Chelur ಸಾರ್ವಜನಿಕರ ಅಹವಾಲು ಆಲಿಸಿದ ಶಾಸಕರು, ಸಮಸ್ಯೆಗಳ ಶೀಘ್ರ ವಿಲೇವಾರಿಗೆ ಸೂಚನೆ. ಚೇಳೂರು ನೂತನ ತಾಲೂಕಾಗಿ ಹೊರಹೊಮ್ಮಿದ ನಂತರ ಇಲ್ಲಿನ ಆಡಳಿತ ವ್ಯವಸ್ಥೆಯನ್ನು ಬಲಪಡಿಸಲು ಮತ್ತು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲು ಸರ್ಕಾರ ಬದ್ಧವಾಗಿದೆ ಎಂದು ಶಾಸಕರು ತಿಳಿಸಿದರು. ಮಂಗಳವಾರ ಇಲ್ಲಿನ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕರ ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮುಖ್ಯವಾಗಿ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಪೋಡಿ ದರಖಾಸ್ತು ಮತ್ತು ವಸತಿ ಯೋಜನೆಗಳಿಗೆ ಸಂಬಂಧಿಸಿದ ಹೆಚ್ಚಿನ ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಇವುಗಳನ್ನು ಕಾಲಮಿತಿಯೊಳಗೆ ವಿಲೇವಾರಿ ಮಾಡುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಚೇಳೂರು ಮತ್ತು ಬಾಗೇಪಲ್ಲಿ ಭಾಗಗಳಲ್ಲಿ ಗ್ರಾಮಗಳ ಹೆಸರುಗಳು ಒಂದೇ ರೀತಿ ಇರುವುದರಿಂದ ತಾಂತ್ರಿಕವಾಗಿ ಕೆಲವು ಸಮಸ್ಯೆಗಳಾಗುತ್ತಿವೆ. ಇದರಿಂದ ಕಂದಾಯ ದಾಖಲೆಗಳ ವಿಲೇವಾರಿಯಲ್ಲಿ ವಿಳಂಬವಾಗುತ್ತಿದೆ. ಇನ್ನು ಒಂದು ತಿಂಗಳೊಳಗೆ ದರಖಾಸ್ತು ಸಮಿತಿ ಸಭೆ ನಡೆಸಿ ಬಾಕಿ ಇರುವ ಸುಮಾರು ಏಳುನೂರ ಅರವತ್ತೈದು ಫೈಲ್ಗಳನ್ನು ವಿಲೇವಾರಿ ಮಾಡುವ ಗುರಿ ಹೊಂದಲಾಗಿದೆ ಎಂದು ಶಾಸಕರು ವಿವರಿಸಿದರು. ಮಿನಿ ವಿಧಾನಸೌಧಕ್ಕೆ ಶೀಘ್ರ ಚಾಲನೆ. ನೂತನ ತಾಲೂಕಿಗೆ ಮಿನಿ ವಿಧಾನಸೌಧ ಮಂಜೂರಾಗಿದ್ದು, ಶೀಘ್ರದಲ್ಲೇ ಭೂಮಿ ಪೂಜೆ ನೆರವೇರಿಸಲಾಗುವುದು. ಹಣಕಾಸಿನ ಇಲಾಖೆಯಿಂದ ಅನುದಾನ ಬಿಡುಗಡೆ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು, ಇಒ ಕಚೇರಿ ಸೇರಿದಂತೆ ವಿವಿಧ ಇಲಾಖಾ ಕಚೇರಿಗಳ ಸ್ಥಾಪನೆಗೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಅಧಿಕಾರಿಗಳಿಗೆ ತಹಶೀಲ್ದಾರ್ ಖಡಕ್ ಸೂಚನೆ. ಕಾರ್ಯಕ್ರಮದ ಕೊನೆಯಲ್ಲಿ ಮಾತನಾಡಿದ ತಹಶೀಲ್ದಾರ್ ಶ್ವೇತಾ ಬಿಕೆ ಅವರು, ಸಾರ್ವಜನಿಕರು ನೀಡಿದ ಪ್ರತಿಯೊಂದು ಅರ್ಜಿಯೂ ಅಮೂಲ್ಯವಾದದ್ದು. ಅಹವಾಲು ಸಭೆಯಲ್ಲಿ ಸ್ವೀಕರಿಸಲಾದ ಅರ್ಜಿಗಳನ್ನು ಆಯಾ ಇಲಾಖೆಯ ಅಧಿಕಾರಿಗಳು ವಿಳಂಬ ಮಾಡದೆ ತಕ್ಷಣ ಪರಿಶೀಲಿಸಬೇಕು. ತಾಂತ್ರಿಕ ತೊಂದರೆಗಳಿದ್ದರೆ ಸಾರ್ವಜನಿಕರಿಗೆ ಮನವಿ ಮನವರಿಕೆ ಮಾಡಿಕೊಟ್ಟು ಕಾನೂನು ಚೌಕಟ್ಟಿನಲ್ಲಿ ಶೀಘ್ರ ಪರಿಹಾರ ಒದಗಿಸಬೇಕು. ಕರ್ತವ್ಯ ಲೋಪ ಎಸಗುವ ಸಿಬ್ಬಂದಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಸಿದರು. ಅಲ್ಲದೆ, ಸಾರ್ವಜನಿಕರು ಸಣ್ಣಪುಟ್ಟ ಕೆಲಸಗಳಿಗಾಗಿ ಅಲೆದಾಡುವುದನ್ನು ತಪ್ಪಿಸಲು ಗ್ರಾಮ ಮಟ್ಟದಲ್ಲೇ ಕೆಲಸಗಳು ಸುಗಮವಾಗಿ ನಡೆಯುವಂತೆ ನೋಡಿಕೊಳ್ಳಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶ್ವೇತಾ ಬಿಕೆ, ವೃತ್ತ ನಿರೀಕ್ಷಕ Srinivas M, E O Ramesh, R I Eshwar, P D O Gouspir ಉಪಸ್ಥಿತರಿದ್ದರು. ಮುಖಂಡರಾದ ಕಡ್ಡೀಲು ವೆಂಕಟರಮಣಪ್ಪ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು K G Venkataramanappa, J N Jalari, Narendra, mechanic Nayaz ಹಾಗೂ ಜಲಿಪಿಗಾರಪಲ್ಲಿ ಗ್ರಾಮ ಸಹಾಯಕ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ಫೋಟೋ ಶೀರ್ಷಿಕೆ: ಚೇಳೂರು ತಾಲೂಕು ಕಚೇರಿಯಲ್ಲಿ ಮಂಗಳವಾರ ನಡೆದ ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ಶಾಸಕರು ಸಾರ್ವಜನಿಕರ ಅಹವಾಲು ಆಲಿಸಿದರು. ತಹಶೀಲ್ದಾರ್ ಶ್ವೇತಾ ಬಿಕೆ, ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಎಂ, ಇಒ ರಮೇಶ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಇದ್ದಾರೆ.
వద్దురా నువ్వా ఏం చెప్తావు నువ్వు?
రజా అయిపోతుంది మంగళవారం కదా, వీక్లీ అన్న. అవునబ్బా, యజమాని ఎవడో అడుగుతున్నాడా? చూడు యాలన్నా మేడం.
ಒಂದೇನಂದ್ರೆ ಸರ್, ಚೇಳೂರು ತಾಲೂಕಿಗೆ ಸಪ್ರೇಟಾಗಿ ಒಂದು ಇ ಒನ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ರಿ.
ಅದು ಸರ್ಕಾರದ ಎಫ್ ಡಿ ಎಲ್ಲಿ ಕೊನೆ ಹಂತಕ್ಕೆ ಬಂದಿದೆ ಇವರೇ.
ಇದು.
ಈಗೇನು ದ ಈ ಅಸೆಂಬ್ಲಿ ಆದಮೇಲೆ ಎಲ್ಲ ಬಜೆಟ್ ಒಳಗಡೆ ಕೊಡ್ತಾರೆ. ನಾವೀಗ ಎಲ್ಲ ಇ ಒ ಒಬ್ಬರೇ ಅಲ್ಲ, ಎಲ್ಲ ಅಧಿಕಾರಿಗಳದ್ದು ಈಗ ಆಲ್ರೆಡಿ ಈಗ ನೆಕ್ಸ್ಟ್ ನಮ್ಮ ದಿನೇಶ್ ಗುಂಡೂರಾವ್ ಬರ್ಬೋದು ಮೋಸ್ಟ್ಲಿ. ನಮ್ಮ ಸಿ ಎಚ್ ಸಿ, ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟ್ರ್, ಈಗಿರೋ ಪಿ ಎಚ್ ಸಿ ಬಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡಿದ್ವಿ. ಸುಮಾರು ಐದು ಕೋಟಿ ಎಪ್ಪತ್ತೈದು ಲಕ್ಷ ಹಣ ಆಯಿತು. ಸಾಲದು ಅಂತೇಳಿ ಹತ್ತು ಕೋಟಿ ರೈಸ್ ಮಾಡಿಬಿಟ್ಟು ಬರ್ತೀವಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹಾಸ್ಪಿಟ್ಲ್ ಪೂಜೆನೂ ಮಾಡ್ತೀವಿ, ಒಂದೊಂದಾಗಿ ಮಾಡ್ತೀವಿ. ಯಾಕಂದರೆ ಸರ್ಕಾರದಲ್ಲಿ ಹಣದ ಇತಿಮಿತಿಗಳಿಂದ ಕೆಲಸ ಮಾಡಬೇಕಂದ್ರೆ ಒಂದೊಂದಾಗಿ ಪ್ರಾರಂಭ ಮಾಡ್ತೀವಿ.
ಈಗ ಅವಕಾಶ ಇದೆ. ಆಕ್ಚುಲಿ ನಾನು ಇವತ್ತು ದರ್ಖಾಸ್ ಮೀಟಿಂಗ್ ಕರಿಬೇಕಂತ ಮೇಡಮ್ಗೂ ನಾನು ತಹಸೀಲ್ದಾರ್ ತಿಳಿಸಿದ್ದೆ. ಅವ್ರು ಸರ್ ಆಪ್ ಇನ್ನ ಬಂದಿಲ್ಲ ಅಂದ್ರೆ ಅದಕ್ಕೆ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡು ಅಟ್ಲೀಸ್ಟ್ ಮುಖಂಡರ ಜೊತೆ ಮಾತನಾಡಿ ಅವ್ರ ಸಮಸ್ಯೆ ಬಗ್ಗೆ ತಿಳ್ಕೊಳ್ಳೋ ನಾನು ಬಂದಿರೋದು. ಇಲ್ಲ ಊರಿನಲ್ಲಿ ಒಂದೇ ಒಂದು ರಮೇಶ್ ಇಲ್ಲೇ ಇದ್ದೀರಾ, ಈ ವಾಟರ್ ಫಿಲ್ಟರ್ಗಳು ಯಾವ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸುಮ್ಮನೆ ನಾವು ಬರ್ತೀವಿ, ಟೇಪ್ ಕಟ್ ಮಾಡ್ತೀವಿ, ಹೋದ್ಮೇಲೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಈಗ ತಾನೇ ಸಿ ಅವರು ನಿರ್ದೇಶನ ಕೊಟ್ಟಿದ್ದಾರೆ, ಯಾರಿಗೊಬ್ರಿಗೆ ಏಜೆನ್ಸಿ ಕೊಟ್ಟು ಮೊದಲನೇ ಸಲ ರಿಪೇರಿ ಬೇಕಂದ್ರೆ ನಾವೇ ಸರ್ಕಾರನ ಮಾಡ್ಕೊಟ್ಟು ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋಣ. ನೀವು ಇಮ್ಮಿಡಿಯೇಟ್ ಆಗಿ ಚೇಳೂರು ತಾಲೂಕಿನಲ್ಲಿ ಎಷ್ಟು ನೀ ಶುದ್ಧ ಕುಡಿಯುವ ನೀರಿನ ಘಟಕಗಳು ದುರಸ್ತಿ ಆಗ್ಬೇಕು, ಅದ್ರ ಬಗ್ಗೆ ಕೂಲಂಕುಷವಾಗಿ ನನಗೆ ನೀವೊಂದು ರಿಪೋರ್ಟ್ ಕೊಟ್ರೆ ಸಿ ಒ ಜೊತೆ ಮಾತ್ರ ನಾನು ಕೆಲಸ ಕ್ಲಿಯರ್ ಮಾಡ್ಕೊಡ್ತೀನಿ. ಯಾಕಂದ್ರೆ ಸುಮಾರು ಊರುಗಳಲ್ಲಿ ನಾನು ಹೋದಾಗ ಆ ಪಾಪ ಪ್ಲಾಂಟೇ ಕೆಲಸ ಮಾಡಿ ಸುಮ್ಮನೆ ಇರುತ್ತೆ ಪ್ಲಾಂಟ್ ಅಷ್ಟೇ. ಅದ್ರದ್ದು ಏನೋ ಸಮಸ್ಯೆ ಇದ್ರು ಹೇಳ್ರಿ. ಇನ್ನು ಅಧಿಕಾರಿಗಳ ಹತ್ರ ತಾವು ಬಂದಾಗ ಏನೋ ಸಮಸ್ಯೆಗಳಿದ್ರು ಹೇಳ್ರಿ. ಯಾರು ಬೇಕಾದ್ರೆ ಒಂದು.
ಬಗ್ಗೆ ಗಮನ ಹರಿಸ್ಬೇಕು. ಮತ್ತೆ ಇದು ಇದು ಬ- ಇದು ಒನ್ ಟು ಒನ್ ಟು five ಆಯಿತು. ಮತ್ತೆ ಇನ್ನು ಜಮೀನು ವಿಷಯಗಳು ಸ್ವಲ್ಪ ಖಾತೆಗಳು ಅದು ಇದು ಟೆಕ್ನಿಕಲ್ ಪ್ರಾಬ್ಲಮ್. ನಮ್ಮ ಗ್ರಾಮದ್ದು ಒಂದು ಆ, ವರ್ಷ ಆಯ್ತೇನೋ ಇದುವರೆಗೂ ನಾವು ನಮ್ಮ ಕೆಲಸ ಯಾವ ಥರ ಮಾಡ್ಕೋಬೇಕು ನಾವು? ಬಸವಡೆ ಗ್ರಾಮದ್ದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ನಮ್ಮ ಕೆಲಸ ಯಾವ ಥರ ಆಗಬೇಕು? ಜನ ಎಷ್ಟು ಜನ ಎಷ್ಟು ಎಷ್ಟು ಸರ್ತಿ ಬರಬೇಕು ಒಂದು ವರ್ಷದಿಂದ?
ಆಸೀನರಾದಂಥ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಮತ್ತು ಇಲ್ಲಿಗೆ ಆಗಮಿಸಿರುವಂತಹ ಎಲ್ಲ ಮುಖಂಡರಿಗೂ ಕಾರ್ಯಕರ್ತರಿಗೂ ನಮಸ್ಕರಿಸಿ, ಈ ದಿನ ನಾವು ತಮ್ಮಲ್ಲಿ ಬೇಡ್ಕೊಳ್ಳೋದೇನು ಅಂದ್ರೆ, ನೀವು ಶಾಸಕರಾದ ಮೇಲೆ ನಮ್ಮ ಚೇಳೂರು ತಾಲೂಕಿಗೆ ಅನೇಕ ಕೊಡಲೆ ಕೊಡುಗೆಗಳನ್ನು ಕೊಟ್ಟಿದ್ದೀರಾ. ಅಭಿವೃದ್ಧಿ ವಿಷಯದಲ್ಲಿ ನೀವು ನಾವು ಚೇಳೂರು ಭಾಗದವರು ಏನೇ ಕೇಳಿದ್ರು ತಾವು ನೀಡಿದ್ದೀರಣ್ಣ. ಆದರೂ ಇನ್ನು ಕೆಲವೊಂದು ಅಂದ್ರೆ ಮೇಜರ್ ಆಗಿ ಈ ನಡುವೆ ನಿನ್ನೆ ಯಾವುದೋ S C S T meeting ಆಯಿತು. ಆ ಆ ಸಭೆಯಲ್ಲಿ ತುಂಬಾ ಪ್ರಾಬ್ಲಮ್ ಬಂದಿದ್ದು ಹಾಸ್ಪಿಟ್ಲ್ ವಿಚಾರ. ಚೇಳೂರಲ್ಲಿ ಡಾಕ್ಟ್ರು ಸರಿಯಾಗಿ ಇದೆ- ಆ, ಇಲ್ಲ, ಮತ್ತೆ ಚಾಕ್ವೇಲಲ್ಲೂ ಆಂಬುಲೆನ್ಸ್ ಇಲ್ವಂತೆನ, ಚೇಳೂರಲ್ಲೂ ಆಂಬುಲೆನ್ಸ್ ಇಲ್ಲ. ಆದ್ದರಿಂದ ತಾವು ದಯಮಾಡಿ.